ಇದೀಗ Drone Prathap ತುಂಬಾನೇ ಬೇಸರದಲ್ಲಿ ಕಣ್ಣೀರು ಹಾಕಿದ್ದಾರೆ. ಅಸಲಿಗೆ ನಿಜವಾದಂತಹ ಕಾರಣ ಏನು ಗೊತ್ತಾ? ಸಂಗೀತ ಅವರು ಇದೀಗ ಕಳಪೆನ ತಗೊಂಡು ಬಿಗ್ ಬಾಸ್ ಮನೆ ಜೈಲ್ಗೆ ಹೋಗ್ತಾರೆ. ಕಳಪೆ ಬಂದಿರುವಂತಹ ಕಾರಣ ಪ್ರತಾಪ್ಗೆ ತುಂಬಾನೇ ಬೇಸರ ಆಗಿದೆ. ನಮ್ರತಾ ಅವರೇ ಈಗ ಕೇವಲ ಒಂದು ಕಂಪ್ಲೀಟ್ ಆಗಿ ಒಂದು ದೀದಿ ಅಂತ ಅಕ್ಸೆಪ್ಟ್ ಮಾಡಿರುವಂತ ವ್ಯಕ್ತಿಯ Drone Prathap ಅವರು ದೀದಿ ದೀದಿ ಅಂತ ತುಂಬಾನೇ ಯಾವಾಗಲೂ ಕೂಡ ಹಿಂದೆ ಮುಂದೆ ಓಡಾಡ್ತಿರ್ತಾರೆ. ಬಿಗ್ ಬಾಸ್ ಮೇಲೆ ಎಲ್ಲರೂ ಕೂಡ ಈಗ ವೈರತ್ವ ಆಗ್ಬಿಟ್ಟಿದ್ದಾರೆ. ತುಕಾಲಿ ಸಂತೋಷ್ ಅವರು ಕೂಡ ಒಟ್ಟಿಗೆ ಫ್ರೆಂಡ್ ಆಗಿದ್ರು, ಅವರು ಕೂಡ ಈಗ ದೂರ ಆಗ್ಬಿಟ್ಟಿದ್ದಾರೆ. ಸೊ ಹೀಗಾಗಿ ದೀದಿ ಒಬ್ಬರೇ ಇರೋದು. ಅದೇ ಒಂದು ಟೀಮ್ನಲ್ಲಿ ಆಟವಾಡಿದ್ದು ಸಂಗೀತ ಮತ್ತು Drone Prathap ಅವರು ಒಂದೇ ಟೀಮ್ನಲ್ಲಿದ್ದರು, ಚೆನ್ನಾಗಿ ಆಟ ಆಡಿದ್ರು. ಆದರೆ ಸಂಗೀತ ಅವರಿಗೆ ಕಳಪೆ ಬಂತು, ಉತ್ತಮ ವಿನಯ್ಗೆ ಬಂತು, ಡೆಡ್ ಆಪೋಸಿಟ್. ವಿನಯ್ಗೆ ಬಹಳಷ್ಟು ಖುಷಿಯಾಗೋಯ್ತು ಕಳಪೆ ಬಂದಿರೋದಕ್ಕೆ ಸಂಗೀತ ಅವರಿಗೆ. ಆದರೆ ಇಲ್ಲಿ ಪ್ರತಾಪ್ ತುಂಬಾನೇ ಬೇಸರ ಪಟ್ಕೊಂಡಿದ್ದಾರೆ, ಸಂಗೀತ ದೀದಿಗೆ ಕಳಪೆ ಬಂತಲ್ಲ ಅಂತ. ಸಂಗೀತ ದೀದಿ ಜೈಲಿಗೆ ಹೋಗ್ಬಿಡ್ತಾರೆ, ಬಹಳಷ್ಟು ಬೇಸರ ಆಗುತ್ತೆ. ಇಲ್ಲಿ ಯಾರನ್ನೂ ಕೂಡ ನಂಬಾರದು ಪ್ರತಾಪ್ ಎನ್ನುವಂತ ಮಾತನ್ನ ಸಂಗೀತ ಅವರು ಜೈಲೊಳಗಡೆ ಹೋಗುವಂತ ಟೈಮ್ನಲ್ಲಿ ತಿಳಿಸ್ತಾರೆ. ನಿಮ್ಗೇನು ಅನಿಸ್ತು? ಸಂಗೀತ ಕಳಪೆ ತಗೊಂಡಿರೋದು ಕರೆಕ್ಟ್ ಅನಿಸ್ತಾ? Drone Prathap ಕಣ್ಣೀರಾಗ್ತಿದ್ದಾರೆ, ಸಂಗೀತ ದೀದಿ ಜೈಲ್ಗೆ ಸೇರಿದ್ರು ಅಂತ ನಿಮ್ಗೆ ಅನಿಸ್ತಾ? ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಜೊತೆಗೆ ಇಬ್ಬರು ಕೂಡ ನಾಮಿನೇಟ್ ಆಗಿದ್ದಾರೆ, ಏನಾಗುತ್ತೆ ಕಾದು ನೋಡಬೇಕು. ಓಟ್ಗಳ ಜಾಸ್ತಿ ಅವಶ್ಯಕತೆ ಇದೆ, ಇವತ್ತು ಮಾತ್ರ ಓಟ್ ಹಾಕೋಕ್ಕೆ ಚಾನ್ಸ್ ಇರೋದು. ಸೊ ಹೀಗಾಗಿ ನಾಳೆ ಮತ್ತು ನಾಳಿದ್ದು ಸೂಪರ್ ಸಂಡೇ ವಿತ್ ಕಿಚ್ಚ ಸುದೀಪ ಎಲ್ಲವೂ ಕೂಡ ಬರುತ್ತೆ. ಹೀಗಾಗಿ ಯಾರು ಬಿಗ್ ಬಾಸ್ ಮನೆಯಿಂದ ಆಚೆ ಬರ್ತಾರೆ ಅಂತ ತುಂಬಾನೇ ಕುತೂಹಲ ಜಾಸ್ತಿ ಆಗ್ತಿದೆ. ಈ ನಡುವೆ Drone Prathap ಸೇವ್ ಆಗಬೇಕು ಅಂದ್ರೆ ಓಟ್ಗಳ ಸುರಿಮಳೆಯೇ ಬರಬೇಕು. ಒಟ್ಟಿನಲ್ಲಿ ಸಂಗೀತ ಅವರು ಒಳಗಡೆ ಹೋಗಿರೋದಕ್ಕೆ ಡ್ರೋನ್ ಪ್ರತಾಪ್ಗೆ ಸಿಕ್ಕಾಪಟ್ಟೆ ಬೇಸರ ಇದೆ. ಎಲ್ಲರೂ ಕೂಡ ತುಂಬಾನೇ ಖುಷಿ ಪಟ್ಟರು ಸಂಗೀತಕ್ಕೆ ಕಳಪೆ ಸಿಕ್ಕಿರೋದಕ್ಕೆ. ಆದರೆ Drone Prathap ಖುಷಿ ಪಟ್ಟಿಲ್ಲ, ಬೇಸರ ಪಟ್ಕೊಂಡಿದ್ದಾನೆ, ಕಣ್ಣೀರು ಹಾಕಿದ್ದಾನೆ. ಇದೀಗ.